ಇದೊಂದು ಪಿ ಎಮ್ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಿದ್ದಾರೂಢ ಮಠದಲ್ಲಿ ವಿಶೇಷ ವಿನೂತನ ಒಂದು ಕಲಿಕಾ ಚಟುವಟಿಕೆಗಳಲ್ಲಿ ಒಂದು ವಾರದ ಕತೆ ಕಡಕೋಳ ಸರ್ ಜೊತೆ ಅನ್ನುವ ಒಂದು ವಿಶೇಷ ಕಲಿಕಾ ಚಟುವಟಿಕೆ. ಈ ವಾರದ ವಿಶೇಷ ವಿದ್ಯಾರ್ಥಿನಿ ಎಲ್ ಕೆ ಜಿಯ ವೃಕ್ಷ ಭಗವಾನ್. ಈ ವಿದ್ಯಾರ್ಥಿನಿ ಸುಮಾರು 200 ಪ್ರಶ್ನೆಗಳಿಗೆ ಚಟ್ಪಟ್ ಅಂತ ಉತ್ತರ ನೀಡ್ತಾಳೆ. ಇವತ್ತಿನ ವಿಶೇಷ ವಿದ್ಯಾರ್ಥಿ ವೃಕ್ಷ ಭಗವಾನ್. ಪುಟ್ಟಿ, ಮೊದಲನೇ ಪ್ರಶ್ನೆ, ಕನ್ನಡದ ಮೊದಲ ಶಾಸನ ಯಾವುದು?
ಹಲ್ಮಿಡಿ ಶಾಸನ.
ತೋರ್ಸಿ ಹೇಳ್ಬೇಕು ಧ್ವನಿ. ಕನ್ನಡದ ಮೊದಲ ಗದ್ಯ ಕೃತಿ?
ವಡ್ಡಾರಾಧನೆ.
ಕನ್ನಡದ ಮೊದಲ ಕವಿಯತ್ರಿ?
ಅಕ್ಕ ಮಹಾದೇವಿ.
ಕನ್ನಡದ ಮೊದಲ ಕಾವ್ಯ?
ಆದಿಪುರಾಣ.
ಕನ್ನಡದ ಪ್ರಥಮ ಕಾದಂಬರಿ?
ಮೀರಾಬಾಯಿ.
ಕನ್ನಡ ನಾಡಿನ ಮೊದಲ ದೊರೆ?
ಮಯೂರವರ್ಮ.
ಕನ್ನಡದ ಮೊದಲ ಮಹಮ್ಮದೀಯ ಕವಿ?
ಸಂತ ಶಿಶುನಾಳ ಶರೀಫರು.
ಕನ್ನಡದ ಮೊದಲ ವಾಕ್ಚಿತ್ರ?
ಸತಿ ಸುಲೋಚನಾ.
ಪ್ರಥಮ ಕನ್ನಡ ವಿಶ್ವವಿದ್ಯಾಲಯ?
ಹಂಪಿ ವಿಶ್ವವಿದ್ಯಾಲಯ.
ಕನ್ನಡದ ಮೊದಲ ಹಾಸ್ಯ ಪತ್ರಿಕೆ?
ವಿಕಟ್ ಪ್ರತಾಪ್.
ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ?
ಕುವೆಂಪು.
ಕನ್ನಡದ ಮೊದಲ ವೈದ್ಯ ಕೃತಿ?
ಗೋವೈದ್ಯ.
ಫಾಲ್ಕೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ?
ಡಾಕ್ಟರ್ ರಾಜ್ಕುಮಾರ್.
ನೀರಿನ ಅಣುಸೂತ್ರವೇನು?
H2O.
Bharat ದೇಶದ ರಾಷ್ಟ್ರೀಯ ಭಾಷೆ ಯಾವುದು?
ಹಿಂದಿ.
ರಾಷ್ಟ್ರಗೀತೆಯಲ್ಲಿ ಎಷ್ಟು ಸಾಲುಗಳಿವೆ?
13 ಸಾಲುಗಳಿವೆ.
ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಗಳು ಎಷ್ಟು?
25.
ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಗಳು ಎಷ್ಟು?
9.
ಒಂದು ವಾರಕ್ಕೆ ಎಷ್ಟು ದಿನಗಳು?
7 ದಿನಗಳು.
ಒಂದು ವರ್ಷಕ್ಕೆ ಎಷ್ಟು ತಿಂಗಳುಗಳು?
12 ತಿಂಗಳುಗಳು.
ಒಂದು ವರ್ಷಕ್ಕೆ ಎಷ್ಟು ದಿನಗಳು?
365 ದಿನಗಳು.
ನಮ್ಮ ಊರು ಯಾವುದು?
ಮೆಳವಂಕಿ.
ನಮ್ಮ ತಾಲೂಕು ಯಾವುದು?
ಗೋಕಾಕ್.
ನಮ್ಮ ಜಿಲ್ಲೆ ಯಾವುದು?
ಬೆಳಗಾವಿ.
ನಮ್ಮ ರಾಜ್ಯ ಯಾವುದು?
ಕರ್ನಾಟಕ.
ನಮ್ಮ ರಾಜ್ಯದ ರಾಜಧಾನಿ ಯಾವುದು?
ಬೆಂಗಳೂರು.
ನಮ್ಮ ದೇಶ ಯಾವುದು?
ಭಾರತ.
ನಮ್ಮ ದೇಶದ ರಾಜಧಾನಿ ಯಾವುದು?
ದೆಹಲಿ.
ನಮ್ಮ ಖಂಡ ಯಾವುದು?
ಏಷ್ಯಾ ಖಂಡ.
ಅರಭಾವಿ ಮತಕ್ಷೇತ್ರದ ಶಾಸಕರು ಯಾರು?
ಸಿ ಬಾಲಚಂದ್ರ ಜಾರಕಿಹೊಳಿ.
ಬೆಳಗಾವಿ ಲೋಕಸಭಾ ಸದಸ್ಯರು ಯಾರು?
ಸಿ ಜಗದೀಶ್ ಶೆಟ್ಟರ್.
ನಮ್ಮ ಭಾಗದ ರಾಜ್ಯಸಭಾ ಸದಸ್ಯರು ಯಾರು?
ಸಿ ಲನಕಲಾಳಿ.
ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಯಾರು?
ಸಿ ಸತೀಶ್ ಜಾರಕಿಹೊಳಿ.
ಕರ್ನಾಟಕ ಮುಖ್ಯಮಂತ್ರಿ ಯಾರು?
ಸಿ ಸಿದ್ದರಾಮಯ್ಯ.
ಕರ್ನಾಟಕ ಶಿಕ್ಷಣ ಮಂತ್ರಿ ಯಾರು?
ಸಿ ಮಧು ಬಂಗಾರಪ್ಪ.
ಕರ್ನಾಟಕದ ರಾಜ್ಯಪಾಲರು ಯಾರು?
ಸಿ ಥಾವರ್ಚಂದ್ ಗೆಹ್ಲೋಟ್.
ಭಾರತದ ಪ್ರಧಾನಮಂತ್ರಿ ಯಾರು?
ಸಿ ನರೇಂದ್ರ ಮೋದಿ.
ಭಾರತದ ರಾಷ್ಟ್ರಪತಿ ಯಾರು?
ಶ್ರೀಮತಿ ದ್ರೌಪದಿ ಮುರ್ಮು.
ಭಾರತದ ಉಪರಾಷ್ಟ್ರಪತಿ ಯಾರು?
ಸಿ ಜಗದೀಪ್ ಧನ್ಕರ್.
ನಮ್ಮ ರಾಷ್ಟ್ರೀಯ ಹೂ ಯಾವುದು?
ಕಮಲ ಹೂ.
ನಮ್ಮ ರಾಷ್ಟ್ರೀಯ ಹಣ್ಣು ಯಾವುದು?
ಮಾವಿನ ಹಣ್ಣು.
ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಹುಲಿ.
ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು?
ನವಿಲು.
ನಮ್ಮ ರಾಷ್ಟ್ರೀಯ ಕ್ರೀಡೆ ಯಾವುದು?
ಹಾಕಿ.
ನಮ್ಮ ರಾಷ್ಟ್ರೀಯ ಮರ ಯಾವುದು?
ಆಲದ ಮರ.
ನಮ್ಮ ರಾಷ್ಟ್ರೀಯ ಲಾಂಛನ ಯಾವುದು?
ನಾಲ್ಕು ಮುಖದ ಸಿಂಹ.
ನಮ್ಮ ರಾಷ್ಟ್ರೀಯ ಧ್ವಜ ಯಾವುದು?
ತ್ರಿವರ್ಣ ಧ್ವಜ, ಕೇಸರಿ, ಬಿಳಿ, ಹಸಿರು.
ನಮ್ಮ ರಾಷ್ಟ್ರೀಯ ನದಿ ಯಾವುದು?
ಗಂಗಾ ನದಿ.
ನಮ್ಮ ರಾಷ್ಟ್ರೀಯ ಕರೆನ್ಸಿ ಯಾವುದು?
ರೂಪಾಯಿ.
ನಮ್ಮ ರಾಷ್ಟ್ರೀಯ ತರಕಾರಿ ಯಾವುದು?
ಕುಂಬಳಕಾಯಿ.
ನಮ್ಮ ರಾಷ್ಟ್ರೀಯ ಪಾರಂಪರಿಕ ಪ್ರಾಣಿ ಯಾವುದು?
ಆನೆ.
ನಮ್ಮ ರಾಷ್ಟ್ರೀಯ ಪಾರಂಪರಿಕ ಸಸ್ತನಿ ಯಾವುದು?
ಹನುಮ ಲಂಗೂರ್.
ನಮ್ಮ ರಾಷ್ಟ್ರೀಯ ಕಡಲ ಸಸ್ತನಿ ಯಾವುದು?
ಡಾಲ್ಫಿನ್.
ನಮ್ಮ ರಾಷ್ಟ್ರೀಯ ಸರೀಸೃಪ ಪ್ರಾಣಿ ಯಾವುದು?
ನಾಗರಾವ್ ಕಿಂಗ್ ಕೊಬ್ರಾ.
ಹಿಂದೂ ಪಂಚಾಂಗ ಯಾವ ಮಾಸದಿಂದ ಪ್ರಾರಂಭವಾಗುತ್ತದೆ?
ಚೈತ್ರ ಮಾಸದಿಂದ ಪ್ರಾರಂಭವಾಗುತ್ತದೆ.
ನಮ್ಮ ರಾಷ್ಟ್ರೀಯ ಘೋಷವಾಕ್ಯ ಯಾವುದು?
ಸತ್ಯಮೇವ ಜಯತೆ.
ನಮ್ಮ ರಾಷ್ಟ್ರೀಯ ಹಾಡು ಯಾವುದು?
ವಂದೇ ಮಾತರಂ.
ನಮ್ಮ ರಾಷ್ಟ್ರಗೀತೆ ಯಾವುದು?
ಜನಗಣಮನ.
ಜನಗಣಮನ ಈ ಪದ್ಯ ಬರೆದ ಕವಿ ಯಾರು?
ರವೀಂದ್ರನಾಥ ಟ್ಯಾಗೂರ್.
ನಮ್ಮ ನಾಡಗೀತೆ ಯಾವುದು?
ಜೈ ಭಾರತ ಜನನಿಯ ತನುಜಾತೆ.
ನಾಡಗೀತೆ ಪದ್ಯ ಬರೆದ ಕವಿ ಯಾರು?
ಕುವೆಂಪು.
ಪ್ರಪಂಚದ ಒಟ್ಟು ಖಂಡಗಳು ಎಷ್ಟು?
7.
ಅವು ಯಾವುವು?
ಏಷ್ಯಾ, ಆಫ್ರಿಕಾ, ಉತ್ತರ ಅಮೆರಿಕ, ದಕ್ಷಿಣ America, Europe, Antarctic, Australia.
Yes, very good. ಪ್ರಪಂಚದ ಅತಿ ದೊಡ್ಡ ಖಂಡ ಯಾವುದು?
ಏಷ್ಯಾ ಖಂಡ.
ಪ್ರಪಂಚದ ಅತಿ ಚಿಕ್ಕ ಖಂಡ ಯಾವುದು?
ಆಸ್ಟ್ರೇಲಿಯಾ ಖಂಡ.
ಪ್ರಪಂಚದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ ಖಂಡ ಯಾವುದು?
ಏಷ್ಯಾ ಖಂಡ.
ಪ್ರಪಂಚದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ ದೇಶ ಯಾವುದು?
ಚೀನಾ ದೇಶ.
ಪ್ರಪಂಚದ ಅತಿ ಕಡಿಮೆ ಜನಸಂಖ್ಯೆ ಹೊಂದಿದ ದೇಶ ಯಾವುದು?
Vatican city.
ವಿಸ್ತೀರ್ಣದಲ್ಲಿ ಪ್ರಪಂಚದಲ್ಲಿ ಅತಿ ದೊಡ್ಡ ದೇಶ?
ರಷ್ಯಾ ದೇಶ.
ವಿಸ್ತೀರ್ಣದಲ್ಲಿ ಪ್ರಪಂಚದಲ್ಲಿ ಅತಿ ಚಿಕ್ಕ ದೇಶ?
Vatican city.
ಪ್ರಪಂಚದ ಅತಿ ಎತ್ತರದ ಕಟ್ಟಡ ಯಾವುದು?
ಬುರ್ಜ್ ಖಲೀಫಾ.
ಪ್ರಪಂಚದ ಅತಿ ದೊಡ್ಡ ಸರೋವರ ಯಾವುದು?
ಕ್ಯಾಸ್ಪಿಯನ್ ಸರೋವರ.
ಪ್ರಪಂಚದ ಅತಿ ಎತ್ತರದ ಶಿಖರ ಯಾವುದು?
ಮೌಂಟ್ ಎವರೆಸ್ಟ್.
ಪ್ರಪಂಚದ ಅತಿ ದೊಡ್ಡದಾದ ನದಿ ಯಾವುದು?
ಅಮೆಜಾನ್ ನದಿ.
ಪ್ರಪಂಚದ ಅತಿ ದೊಡ್ಡ ಅತಿ ಆಳವಾದ ಸಾಗರ ಯಾವುದು?
ಪೆಸಿಫಿಕ್ ಸಾಗರ.
ಪ್ರಪಂಚದ ಅತಿ ಉದ್ದವಾದ ಗೋಡೆ?
ಚೀನಾದ ಮಹಾಗೋಡೆ.
ಪ್ರಪಂಚದ ಅತಿ ದೊಡ್ಡ ಕಾವ್ಯ ಯಾವುದು?
ಮಹಾಭಾರತ.
ಪ್ರಪಂಚದ ಅತಿ ಹಳೆಯ ಧರ್ಮ ಯಾವುದು?
ಹಿಂದೂ ಧರ್ಮ.
ಪ್ರಪಂಚದ ಅತಿ ಎತ್ತರದ ಪ್ರಾಣಿ ಯಾವುದು?
ಜಿರಾಫೆ.
ಅತ್ಯಂತ ವೇಗವಾಗಿ ಹಾರುವ ಪಕ್ಷಿ ಯಾವುದು?
ಪಕ್ಷಿ.
ಅತ್ಯಂತ ವೇಗವಾಗಿ ಓಡುವ ಪ್ರಾಣಿ ಯಾವುದು?
ಚಿರತೆ.
ಅತ್ಯಂತ ಎತ್ತರದ ಹುಲ್ಲು ಯಾವುದು?
ಬಿದಿರು.
Very good. ಪ್ರಪಂಚದ ಅತಿ ಎತ್ತರದ ಜಲಪಾತ ಯಾವುದು?
ಏಂಜಲ್ ಜಲಪಾತ.
ಅಂತಾರಾಷ್ಟ್ರೀಯ ನ್ಯಾಯಾಲಯ ಇರುವ ಸ್ಥಳ?
ಹೇಗ್.
ಯಾವ ದೇಶ?
ನೆದರ್ಲ್ಯಾಂಡ್.
Yes, very good. ವಿಶ್ವದ ಅತ್ಯುನ್ನತ ಪ್ರಶಸ್ತಿ?
ನೊಬೆಲ್ ಪ್ರಶಸ್ತಿ.
ವಿಶ್ವದ ಅತ್ಯಂತ ಸಾಹಿತ್ಯ ಪ್ರಶಸ್ತಿ?
ಮ್ಯಾನ್ ಬೂಕರ್ ಪ್ರಶಸ್ತಿ.
ಕಗ್ಗತ್ತಲೆಯ ಖಂಡ?
ಆಫ್ರಿಕಾ ಖಂಡ.
ಕಾಂಗರುಗಳ ನಾಡು?
ಆಸ್ಟ್ರೇಲಿಯಾ ನಾಡು.
ಸೂರ್ಯೋದಯದ ನಾಡು?
ಜಪಾನ್.
ಬಿಳಿ ಖಂಡ ಅಥವಾ ಶ್ವೇತಖಂಡ?
ಅಂಟಾರ್ಟಿಕ್ ಖಂಡ.
ಪ್ರಪಂಚದ ಉದ್ದವಾದ ನದಿ?
ನೈಲ್ ನದಿ.
ಪ್ರಪಂಚದ ಅತಿ ದೊಡ್ಡ ಮರುಭೂಮಿ?
ಸಹರಾ ಮರುಭೂಮಿ.
ಪ್ರಪಂಚದ ಅತಿ ದೊಡ್ಡ ದ್ವೀಪ?
ಗ್ರೀನ್ಲ್ಯಾಂಡ್.
ಪ್ರಪಂಚದ ಮೇಲ್ಛಾವಣಿ?
ಟಿಬೆಟ್.
ಪ್ರಪಂಚದ ಸಕ್ಕರೆಯ ಕಣಜ?
ಕ್ಯೂಬಾ ಖನಿಜ.
ಕನ್ನಡದ ಮೂಲಾಕ್ಷರಗಳು ಅಥವಾ ವರ್ಣಮಾಲೆಗಳು ಎಷ್ಟು?
49.
ಕನ್ನಡದ ವರ್ಣಮಾಲೆಯಲ್ಲಿರುವ ಸ್ವರಗಳ ಸಂಖ್ಯೆ?
13.
ಕನ್ನಡದ ವರ್ಣಮಾಲೆಯಲ್ಲಿರುವ ವ್ಯಂಜನಗಳ ಸಂಖ್ಯೆ, ವ್ಯಂಜನಗಳೆಷ್ಟು?
34.
ಕನ್ನಡದ ವರ್ಣಮಾಲೆಯಲ್ಲಿರುವ ಯೋಗ ವಾಹಗಳ ಸಂಖ್ಯೆ?
2.
ಕನ್ನಡದ ವರ್ಣಮಾಲೆಯಲ್ಲಿರುವ ಸಂಧ್ಯಾಕ್ಷರಗಳು ಯಾವುವು?
ಐ ಮತ್ತು ಔ.
ಕನ್ನಡದಲ್ಲಿರುವ ಸಂಧಿಗಳು ಎಷ್ಟು ಮತ್ತು ಅವು ಯಾವುವು?
3. ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ.
ಕನ್ನಡದ ವರಕವಿ ಯಾರು?
ದರಾ ಬೇಂದ್ರೆ ಅವರು.
ದರಾ ಬೇಂದ್ರೆ ಅವರ ಕಾವ್ಯನಾಮ ಯಾವುದು?
ಅಂಬಿಕಾ ಯದತ್ತ.
ಕನ್ನಡದ ಎಷ್ಟು ಕವಿಗಳಿಗೆ ಜ್ಞಾನಪೀಠ ಲಭಿಸಿದೆ?
ಎಂಟು ಕವಿಗಳಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ.
ಕನ್ನಡದ ರಾಷ್ಟ್ರಕವಿಗಳು ಎಷ್ಟು ಮತ್ತು ಅವರ ಹೆಸರು ತಿಳಿಸು.
ಮೂರು. ಎಂ ಗೋವಿಂದ ಪೈ, ಕುವೆಂಪು ಮತ್ತು GS. Shivarudrappa.
Yes, very good. ಮಂಡ್ಯದಲ್ಲಿ ನಡೆಯುವ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಯಾರಾಗಿದ್ರು?
ಗೋರು ಚನ್ನಬಸಪ್ಪ ಅವರು.
ಕನ್ನಡದ ಆದಿ ಕವಿ ಯಾರು?
ಪಂಪ.
ಕನ್ನಡದ ಕವಿ ರತ್ನತ್ರಯರು ಯಾರು?
ಪಂಪ, ಪೊನ್ನ, ರನ್ನ.
ಕನ್ನಡದ ಕವಿ ಚಕ್ರವರ್ತಿ ಬಿರುದು ಪಡೆದ ಕವಿಗಳು ಯಾರು?
ರನ್ನ, ಪೊನ್ನ, ಜನ್ನ.
Yes, very good, good girl. ಕುವೆಂಪುರವರು ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ?
ಶ್ರೀ ರಾಮಾಯಣ ದರ್ಶನಂ ಈ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ.
ದರಾ ಬೇಂದ್ರೆ ಅವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ?
ನಾಲ್ಕು ತಂತಿ ಈ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ.
ಕವಿರಾಜ ಮಾರ್ಗ ಕೃತಿ ಬರೆದವರು ಯಾರು?
ಶ್ರೀ ವಿಜಯ್.
ಕನ್ನಡ ಭಾಷೆಯಲ್ಲಿ ಲಿಂಗಗಳು ಎಷ್ಟು? ಅವು ಯಾವುವು?
ಮೂರು ಲಿಂಗಗಳು: ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ.
ಪಂಪ ರಚಿಸಿದ ಕೃತಿಗಳನ್ನು ಹೆಸರಿಸಿ.
ಆದಿಪುರಾಣ, ವಿಕ್ರಮಾರ್ಜುನ ವಿಜಯ.
ಕುಮಾರವ್ಯಾಸನು ರಚಿಸಿದ ಕೃತಿ ಯಾವುದು?
ಗದಗಿನ ಭಾರತ.
ಕೂಡಲ ಸಂಗಮದೇವ ಇದು ಯಾರ ವಚನದ ಅಂಕಿತವಾಗಿದೆ?
ಬಸವಣ್ಣನವರ ಅಂಕಿತನಾಮ ಆಗಿದೆ.
ಸರ್ವರಲ್ಲಿ ಒಂದೊಂದು ವಿಷಯವನ್ನು ಕಲಿತು ವಿದ್ಯದ ಪರ್ವತ ಆದವನು ಯಾರು?
ಸರ್ವಜ್ಞ.
ಕನ್ನಡದ ಆದ್ಯ ವಚನಕಾರ ಯಾರು?
ಜೇಡರ ದಾಸಿಮಯ್ಯ.
ಮಂಕುತಿಮ್ಮನ ಕಗ್ಗ ಕೃತಿ ಬರೆದವರು ಯಾರು?
ಶ್ರೀ ವಿಜಯ್.
ಮಂಕುತಿಮ್ಮನ ಕಗ್ಗ ಕೃತಿ ಬರೆದವರು ಯಾರು?
DVG ಅವರು.
Yes, very good. ಕನ್ನಡದ ಮೊದಲ ಪತ್ರಿಕೆ ಯಾವುದು?
ಮಂಗಳೂರು ಸಮಾಚಾರ.
ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಯಾವುದು?
ಶಬ್ದಮಣಿ ದರ್ಪಣ.
ಕರ್ನಾಟಕದ ನಯಾಗರ್ ಜಲಪಾತ ಯಾವುದು?
ಗೋಕಾಕ್ ಜಲಪಾತ.
ಕರ್ನಾಟಕದಲ್ಲಿ ನೋಟು ಮುದ್ರಣಾಲಯ ಹೊಂದಿರುವ ನಗರ ಯಾವುದು?
ಮೈಸೂರು ನಗರ.
ಕರ್ನಾಟಕ ರಾಜ್ಯದ ಲಾಂಛನ ಯಾವುದು?
ಗಂಡ ಬೇರುಂಡ.
ಕರ್ನಾಟಕದಲ್ಲಿ ಈಗಿರುವ ಜಿಲ್ಲೆಗಳು ಎಷ್ಟು?
31.
ಕನ್ನಡದಲ್ಲಿ ದೊರೆತ ಮೊದಲ ಕೃತಿ ಯಾವುದು?
ಕವಿರಾಜ್ ಮಾರ್ಗ್.
ಕರ್ನಾಟಕ ರಾಜ್ಯ ಯಾವಾಗ ಸ್ಥಾಪನೆಯಾಯಿತು?
1956 ನವೆಂಬರ್ 1ರಂದು ಸ್ಥಾಪನೆಯಾಯಿತು.
Very good. ಕನ್ನಡದ ಮೊದಲ ನಾಟಕ ಯಾವುದು?
ಮಿತ್ರವಿಂದ ಗೋವಿಂದ್.
ವಿಕ್ರ ಗೋಕಾಕರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿತು?
ಭಾರತ ಸಿಂಧು ರಶ್ಮಿ ಈ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿತು.
ಭಾರತ ರತ್ನ ಪಡೆದ ಮೊದಲ ಕನ್ನಡಿಗ ಯಾರು?
Sir M Visvesvaraya.
Karnataka ರಾಜ್ಯದ ಈಗಿನ ರಾಜ್ಯಪಾಲರು ಯಾರು?
C Thaawarchand Gehlot.
Karnataka ಸಂಗೀತ ಪಿತಾಮಹ ಯಾರು?
ಪುರಂದರದಾಸರು.
ಕರ್ನಾಟಕದ ಗಾಂಧಿ ಎಂದು ಯಾರನ್ನು ಕರೆಯುತ್ತಾರೆ?
ಹೆರ್ಡೇಕರ್ ಮಂಜಪ್ಪ ಅವರನ್ನು ಕರೆಯುತ್ತಾರೆ.
ಕರ್ನಾಟಕ ರಾಜ್ಯದ ಮೊದಲ ರಾಜ್ಯಪಾಲರು ಯಾರು?
ಜಯ ಚಾಮರಾಜೇಂದ್ರ ಒಡೆಯರು.
Yes, very good. ಇಂಗ್ಲಿಷ್ನಲ್ಲಿ ಕೆಲವು ಪ್ರಶ್ನೆಗಳನ್ನ ಕೇಳ ಹೇಳ್ತೀಯಾ? ಹೇಳ್ತಿ? Who is the Chief Minister of Karnataka?
C Thaawarchand Gehlot.
Who is the Chief Minister of Karnataka?
C Siddaramaiah.
Yes, very good. Which is the capital city of our country?
New Delhi.
Who is the present MLA of Arabhavi Assembly?
C Balachandra Jarkiholi.
Which is our national fruit?
Mango.
Who is the Prime Minister of India? Who is the Prime Minister of India?
C Narendra Modi.
Who is the President of India?
Shrimati Draupadi Murmu.
Yes, very good. Good girl. Yes.